Audio Jungle. Audio Jungle.
ಬೂದಿಹಾಳ - ಪೀರಾಪುರ ಏತ ನೀರಾವರಿ ಕಾಮಗಾರಿ ಪೂರ್ಣಗೊಳಿಸಲು ಶೀಘ್ರ ಕ್ರಮ, ಸಚಿವ MBPatil ಭರವಸೆ ಹಿನ್ನೆಲೆ ಹೋರಾಟ ಅಂತ್ಯಗೊಳಿಸಿದ್ದ ರೈತರು.
ಇದು ಪರಿಸ್ಥಿತಿ. ಸುಮ್ಮನೆ ಇಂಡಿಯಾಗ ಹೆಂಗೆ ಮಾಡಿದ್ರು ಇಲ್ಲಿ ಹೆಂಗೆ ಮಾಡ್ತಾರಂತಂದ್ರೆ ಹಂಗಿಲ್ಲ. ಅದು ಸರ್ಕಾರಕ್ಕೆ ನೈತಿಕ ಪಾಲದ ಸರ್ಕಾರ ಸರ್ಕಾರಕ್ಕೂ ಪದ್ಧತಿ ಇರ್ತದೆ, ಎಲ್ಲನೂ ಇರ್ತದೆ.
ಬೂದಿಹಾಳ - ಪೀರಾಪುರ ಏತ ನೀರಾವರಿ ಯೋಜನೆ ಕಾಮಗಾರಿ ಪೂರ್ಣಗೊಳಿಸುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾ MBPatil ಭರವಸೆ ನೀಡಿದ್ದ ಹಿನ್ನೆಲೆಯಲ್ಲಿ ತಾಳಿಕೋಟೆ ತಾಲೂಕಿನ ಕೊಡಗಾನೂರು ಬಳಿ ರೈತರು ಒಂಬತ್ತು ದಿನಗಳಿಂದ ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಅಂತ್ಯಗೊಳಿಸಿದ್ರು.
ಅಲ್ಲಿ ಕುಂತದವ್ರು ಭಾಳ ಆತ್ಮೀಯರು ಅವರೆಲ್ಲ ಹುಡುಗರು ಯಾವಾಗ ಅದು ಯಾವಾಗ ನಾವು ಏನಾದ್ರು ಮಾಡಿ ಸ್ಪಂದನೆ ಮಾಡಿದೀವಿ ಅಂದ್ರೆ ಹೇಳ್ರಿ ನೀವು. ಮಾಡ್ತೀರಿ ನೀವು. ಇಲ್ಲ, ನೀವು ದೊಡ್ಡ ಬರ್ತದೆ, ಇದು ದೊಡ್ಡ ಕೆಲಸ ಅಲ್ಲ. ನಾನು ಇಲ್ಲಿ ಬಂದು ಹೇಳೋದೇನದ ಅದು ಆಯ್ತದ ಏನ್ರಿ ಮಾಡ್ತೀವಿ. ಆದ್ರ ನೀವು ಪದ್ಧತಿ ರೀತಿಯಿಂದ ರೊಕ್ಕ ಇಡ್ರಿ ಮತ್ತು ಮಾಡ್ರಿ,
ಕೊಡಗಾನೂರಿನ ಬಳಿ ಧರಣಿ ನಿರತ ರೈತರನ್ನು ಸಚಿವರು ಭಾನುವಾರ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು.
ಮಾಡ್ರಿ ಅಂತಂದ್ರೆ ಅದು ಗೌರ್ಮೆಂಟ್ ಪದ್ಧತಿ ಅಲ್ಲ ಅದಕ್ಕೋಸ್ಕರ ಅದಕ್ಕೆ ಇವತ್ತು ನಾನು ಎಮ್ ಡಿ ಮಾತಾಡಿದ್ದೀನಿ.
ನಂತರ ಕೆಬಿಜೆಎನ್ಎಲ್ ವ್ಯವಸ್ಥಾಪಕ ನಿರ್ದೇಶಕ ಕೆಪಿ ಮೋಹನ್ ರಾಜ್ ರವರಿಗೆ ಕರೆ ಮಾಡಿದ್ದ ಸಚಿವ MBPatil ಸದರಿ ಯೋಜನೆಯ ಕುರಿತು ಮಾಹಿತಿ ಪಡೆದರು.
ಈಗ ಕನ್ಸಲ್ಟೆನ್ಸಿ ಕೊಟ್ಟಿದ್ದಾರೆ, ಏನ್ರಿ ಕನ್ಸಲ್ಟೆನ್ಸಿಗೂ ಡಿಕ್ಲೇರ್ ಮಾಡಿದ್ದಾರೆ. ಟೆಂಡರ್ನು ಕೂಡ ಅತಿ ಶೀಘ್ರದಲ್ಲಿ ಇವತ್ತು ನಾವು ಟೈಮ್ ಲಿಮಿಟ್ ಎರಡು ನೂರು ಕೋಟಿ ರಿಸೀವಬಲ್ ಹದಿನಾಲ್ಕು ಸಾವಿರ ಕೋಟಿ ಮಾಡ್ದಂಗೆ
ಸಚಿವ MBPatil ಮಾತನಾಡಿ, ಈ ಯೋಜನೆ ನನ್ನ ಕನಸಿನ ಕೂಸು. ಈ ಹಿಂದೆ ಎರಡ್ ಸಾವಿರದ ಹದಿಮೂರು ಹದಿನೆಂಟರ ಅವಧಿಯಲ್ಲಿ ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಆಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಾರ್ಗದರ್ಶನದಲ್ಲಿ ಯೋಜನೆ ಕೈಗೊಳ್ಳಲಾಗಿತ್ತು.
ಈಗ ಗಲಾಟೆ ಮಾಡ್ತಾರೆ ಈಗ ಆರ್ ಟಿ ಸಿ ರೇಟ್ ಕೇಳಕ್ಕೆ ತಗೊಂಡಿಲ್ಲ. ನಾನು ಇವತ್ತು ಮಾಡ್ಕೊಡ್ತೀನಿ. ನಿಮ್ಮ ಕಡೆ ನನ್ನ ವಿಶ್ವಾಸ ಅತಿ ಶೀಘ್ರದಲ್ಲಿ ಅದ್ರ ಪದ್ಧತಿ ಅದೇನಂದ್ರೆ ಪ್ರೊಸೀಜರ್ಸ್ ಬಿಟ್ಟು ಮಾಡೋಕ್ಕಾಗಂಗಿಲ್ಲ.
ಆದರೆ ನೀರು ಹಂಚಿಕೆ ಸಮಸ್ಯೆ ಮತ್ತು ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ ಕಾಮಗಾರಿಗೆ ಹಿನ್ನಡೆ ಉಂಟಾಯಿತು ಎಂದರು.
ಅದನ್ನ ದಯವಿಟ್ಟು ನೀವು ಕೂಡ ಅರ್ಥ ಮಾಡ್ಕೊಂಡು ತಿಳ್ಕೊಂಡವ್ರು ಆ ಪದ್ಧತಿ ಪ್ರಕಾರ ಇವತ್ತಿನ ದಿವಸ ಇದನ್ನ ಅತಿ ಕ್ರಮವನ್ನು ಅಥವಾ ಬೆಂಡಿಂಗ್ ಸುಮ್ಮನೆ ನಾ ಸಿದ್ದಮ್ಮಂದದ
ಈಗಲೂ ಕೂಡ ನಮ್ಮದೇ ಸರ್ಕಾರ ಅಧಿಕಾರದಲ್ಲಿ ಇದೆ. ನಮ್ಮ ಕನಸಿನ ಈ ಮಹತ್ವದ ಯೋಜನೆಯನ್ನ ಮರುಜೀವಿತಗೊಳಿಸುವ ನಿಟ್ಟಿನಲ್ಲಿ ಮುಂದಿನ ಮೂರು ತಿಂಗಳೊಳಗೆ ಹೊಲಗಾಲುವೆ ನಿರ್ಮಿಸುವ ಜಮೀನುಗಳ ರೈತರ ಸಹಮತಿಯೊಂದಿಗೆ ಸಮಗ್ರ ಯೋಜನಾ ವರದಿ ಡಿಪಿಆರ್ ಪೂರ್ಣಗೊಳಿಸಲಾಗುವುದು.
ಮಾತ್ರ ನೇರವಾಗಿ ಆಮೇಲೆ ನಾ ಬರೇ ಮೊನ್ನೆ ಅಮ್ಮ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬರೀ ಎಂ ಬಿ ಪಾಟೀಲ್ ಬರೀ ಬಬಲೇಶ್ವರ ಇದು ಬಿಜಾಪುರ ಮೇನ್ ಕೆನಲ್ ಬಬಲೇಶ್ವರ ಬರ್ತದೆ.
ನಾಲ್ಕನೇ ತಿಂಗಳಲ್ಲಿ ಅನುಮತಿ ಪಡೆದು ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದು ಸಚಿವ MBPatil ಭರವಸೆ ನೀಡಿದರು.
ಬಬಲೇಶ್ವರ ಬಂದ್ರೆ ಎಲ್ಲಿ ಬರ್ತದೆ?
ಹೊಲಗಾಲುವೆ ಕಾಮಗಾರಿ ಒಂಬತ್ತು ತಿಂಗಳಲ್ಲಿ ಪೂರ್ಣಗೊಳಿಸಲಾಗುವುದು.
ಬಿಜಾಪುರ ಮೇನ್ ಕೆನಲ್ ಯಾರಿಗೆ ಬರ್ತದೆ? ದೇವರಪುರ ಏನು ಕುಡಿಯಾಕ ನೀರಿಲ್ಲ, ಕಲ್ಕೇರಿ ಗಿಲ್ಕೇರಿ ಯಾರಿಗೆ?
Vijayapur ದಲ್ಲಿ ಸೆಪ್ಟೆಂಬರ್ನಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಈ ಯೋಜನೆಯ ಕಾಮಗಾರಿ ಬಗ್ಗೆ ಅಧಿಕೃತವಾಗಿ ಘೋಷಣೆ ಮಾಡಲಾಗುವುದು.
ನಮ್ಮ ಬಿ ಎಸ್ ಪಾಟೀಲ್ ಸಾಹೇಬ್ರು ಲೋಕಾಯುಕ್ತರು ಊರು ಯಾವ್ದದು? ಕೊಡೈಕೆನಲ್ ಅದ. ಹಾ ಎಲ್ಲ ಏನ್ರಿ ಕೊಡ್ರೆ ಏನೆಲ್ಲ ಬಿಜಾಪುರ ಮೇನ್ ಕೆನಲ್ ಮಾಡತ್ತೀರ ಹೆಂಗೆ?
ರೈತರ ಹಿತರಕ್ಷಣೆ ನಮ್ಮ ಸರ್ಕಾರದ ಆದ್ಯತೆಯಾಗಿದ್ದು, ಅವರ ಕನಸುಗಳನ್ನು ಸಾಕಾರಗೊಳಿಸಲು ನಾವು ಸದಾ ಬದ್ಧ ಎಂದರು.
ಎರಡು ನೂರು ಕಿಲೋಮೀಟರ್ ನೀವು ಅಂದಿಲ್ಲ, ಯಾರೋ ನೋಡಿದ ಪೇಪರ್ನಾಗ. ನಾವಂಗ್ ಪುಕ್ಷೇಟ್ ಹಂಚ್ಕೊಡಂಗಿಲ್ಲ. ನಾ ಆಮೇಲೆ ಹೇಳ್ತೀನಿ.
ಆಲ್ಮೇಲ ವಿರಕ್ತ ಮಠದ ಮಲ್ಲಿ ಬೊಮ್ಮಯ್ಯ ಸ್ವಾಮೀಜಿ ಮಾತನಾಡಿ, ಸಚಿವ ಎಂಬಿ ಪಾಟೀಲರು ನುಡಿದಂತೆ ನಡೆಯುತ್ತಿರುವ ಬಸವನಾಡಿನ ಭಗೀರಥ. ಸಿದ್ದೇಶ್ವರ ಶ್ರೀಗಳು ಬೊಗಸೆ ನೀರು ಕೇಳಿದ್ರೆ ಅವರು ಕೊಡ ನೀರು ತಂದುಕೊಟ್ಟಿದ್ದಾರೆ. ಡಿಪಿಆರ್ ಮಾಡುವಾಗ ಅಧಿಕಾರಿಗಳೊಂದಿಗೆ ರೈತರು ಸಹಕರಿಸಬೇಕು ಎಂದು ಹೇಳಿದ್ರು. ಸಚಿವರ ಭರವಸೆಗೆ ಒಪ್ಪಿದ್ದ ರೈತರು ಧರಣಿ ಸತ್ಯಾಗ್ರಹ ಹಿಂಪಡೆದ್ರು. ದೇವರ ಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್, ಮಾಜಿ ಶಾಸಕ ಶರಣಪ್ಪ ಸುಣಗಾರ್, ರೈತ ಮುಖಂಡರಾದ ಪ್ರಭುಗೌಡ ಲಿಂಗದಳ್ಳಿ, ಬಿಎಸ್ ಪಾಟೀಲ್ ಯಾಳಗಿ, ಸುಭಾಸ್ ಛಾಯಾಗೋಳ್, ಅರವಿಂದ ಕುಲಕರ್ಣಿ, ಸುರೇಶ್ ಬಾಬು ಬಿರಾದಾರ್, ಪ್ರಭು ಬಿರಾದಾರ್, ಶಿವಪುತ್ರ ಚೌಧರಿ, ಕಾಶಿನಾಥ್ ತಳ್ವಾರ್ ಮತ್ತಿತರರು ಉಪಸ್ಥಿತರು ಇದ್ದರು. Bureau report Lal Sab Savargol, Kannada Dhwani news, Vijayapura.
ಇದು ಪರಿಸ್ಥಿತಿ. ಸುಮ್ಮನೆ ಅಲ್ಲಿ ಇಂಡಿಯಾ ಹೆಂಗ್ ಮಾಡಿದ್ರು ಇಲ್ಲಿ ಹೆಂಗ್ ಮಾಡ್ತಾರಂತಂದ್ರ ಹಂಗಿಲ್ಲ. ಅದು ಸರ್ಕಾರಕ್ಕ ಅದೇನು ಹುಡುಸಿಕಪ್ಪ ಅಲ್ಲದ ಸರ್ಕಾರ ಅಂದ್ರೆ ಸರ್ಕಾರಕ್ಕೂ ಪದ್ಧತಿ ಇರ್ತದ, ನಿಯಮ ಇರ್ತದ. ಅದು ಅರವಿಂದ್ ಕುಲಕರ್ಣಿ ಅವ್ರನ್ನ ಭಾಳ ಆತ್ಮೀಯರವ್ರು. ಅವ್ರು ಯಾವಾಗಲೂ ಕೂಡ ಯಾವಾಗ ಅವ್ರಿಗೆ ಅದಕ್ಕೂ ನಾವು ಏನಾದ್ರು ಮಾಡಿ ಸ್ಪಂದನೆ ಮಾಡಿದೀವಿಲ್ಲ ಹೇಳ್ರಿ ನೀವು.
ಇದನ್ನು ಮಾಡ್ರಿ ಹಂಗೆ.
ಮಾಡ್ತೀನಿ ನಾ ಇಲ್ಲ, ಇದೇನು ದೊಡ್ಡ ಕೋರ್ಸ್ ಅದ ರೀ, ಇದು ದೊಡ್ಡ ಕೆಲಸ ಅಲ್ಲ. ನಾನು ಇಲ್ಲಿ ಬಂದು ಹೇಳೋಗೇನಂದ್ರೆ ಅದು ಆಯ್ತದ ಏನ್ರಿ, ಮಾಡ್ತೀವಿ. ಆದ್ರ ನೀವು ಪದ್ಧತಿ ಬಿಟ್ಟು ಹಿಂಗ್ ರೊಕ್ಕ ಇಡ್ರಿ, ಇವತ್ತು ತಂದು ಕ್ಯಾಶ್ ತಂದು ತಂದು ಮಾಡಿದ್ರಿ ಅಂತಂದ್ರೆ ಅದು ಗೌರ್ಮೆಂಟ್ ಪದ್ಧತಿ ಅಲ್ರಿ ಸರ್ ಕುಲಕರ್ಣಿ. ಅದಕ್ಕೆ ಇವತ್ತು ನಾನು ಎಂ ಡಿ ಮಾತಾಡಿದ್ದೀನಿ. ಈಗ ಕನ್ಸಲ್ಟೆನ್ಸಿ ಕೊಟ್ಟಿದ್ದಾರೆ ಏನ್ರಿ, ಕನ್ಸಲ್ಟೆನ್ಸಿಗೂ ಡಿಕ್ಲೇರ್ ಮಾಡಿದ್ದಾರೆ. ಟೆಂಡರ್ನು ಕೂಡ ಅತಿ ಶೀಘ್ರದಲ್ಲಿ ಇವತ್ತು ನಮ್ಮ ಟೈಮ್ ಲಿಮಿಟ್ನಾಗ ಇದು ಎರಡ್ನೂರು ಕೋಟಿ ಜುಜುಬರಿ ಇದು ಹದಿನಾಲ್ಕು ಸಾವಿರ ಕೋಟಿ ಮಾಡಿದ ಒಂದು ಎರಡ್ನೂರು ಕೋಟಿ ರೂಪಾಯಿ. ಈಗ ಒಂದು ಜಲಾಶಯ ಮಾಡ್ಸಕತ್ತಿದ್ದೀನಿ ನೀವು ಆರು ಟಿ ಎಂ ಸಿ ನೀರು ಕೊಡಕ್ಕೆ ನೇದ್ರಪ್ಪ ನಿಂದ್ರ. ನಾನು ಇವತ್ತು ಮಾತು ಕೊಡ್ತೀನಿ ಕುಲಕರ್ಣಿಯವರ, ನನ್ನ ವಿಶ್ವಾಸ ಇದೆ. ಅತಿ ಶೀಘ್ರದಲ್ಲಿ ಅದರ ಪದ್ಧತಿ ಅದೇನಂತ ಪ್ರೊಸೀಜರ್ಸ್ ಬಿಟ್ಟ ಮಾಡಕ್ ಆಗಂಗಿಲ್ಲ. ಅದನ್ನ ದಯವಿಟ್ಟು ನೀವು ಕೂಡ ಅರ್ಥ ಮಾಡ್ಕೊಂಡು ನೀವು ತಿಳ್ಕೊಂಡವ್ರು ಇದ್ದೀರಿ. ಆ ಪದ್ಧತಿ ಪ್ರಕಾರ ಇವತ್ತೊಂದು ದಿವಸ ಇದು ಮಾಡಿಸಿ ಈಗ ಇವ್ರು ತಗೋರಪ್ಪ ಎಮ್ ಡಿ ತಗೋ, ಸುಮ್ಮನೆ ಮತ್ತೆ ಹಿಂದೆ ಮುಂದೆ ಬೇಡ, ಯಾಕಂದ್ರೆ ನಾವು ಸ್ವಲ್ಪ ನೇರವಾಗಿರ್ತೀವಿ. ಆಮೇಲೆ ನಾ ಬರೇ ಮನೆ ಅವನೊಬ್ಬ ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಬರೀ MBPatil ಬರೀ ಬಬಲೇಶ್ವರ ಬರ್ತದೆ, ತುಮಚಿ Vijayapur ಮೇನ್ ಕೆಲ ಬಬಲೇಶ್ವರ ಬರ್ತದ ಏನು? ಬಬಲೇಶ್ವರ ಬರ್ತದೆ ಬರ್ತದ? ಬಿಜಾಪುರ ಮೇನ್ ಕೆಲ ಯಾರಿಗೆ ಬರ್ತದ? ದೇವ್ರ ಪರಿಗೆ ಕುಡಿಯಾಕ ನೀರು ಕಲ್ಕೆರೆ ಗಿಲ್ಕೆರೆ ಹೆಂಗ? ನಮ್ಮ ಬಿ ಎಸ್ ಪಾಟೀಲ್ ಸಾಹೇಬ್ರು ಲೋಕಾಯುಕ್ತರು ಊರು ಯಾವ್ದದ? ಪಡ್ಯಾಕ್ನೂರು ಅದು. ಹಾ ಎಲ್ಲ ಏನ್ರಿ ಗೌಡ್ರ ನಿಮ್ಗೆಲ್ಲ ಏನು ಬಿಜಾಪುರ ಮೇನ್ ಕೆಲ ಮಾಡತ್ತೀರ ಹೆಂಗ? ಎರಡ್ನೂರು ಕಿಲೋಮೀಟರ್ ನೀವು ಅಂದಿಲ್ಲ, ಯಾರೋ ನೋಡಿದ್ನ ಪೇಪರ್ನಾಗ. ನಾವ್ ಹಂಗ ಪುಕ್ಷೇಟ ಅನ್ಸ್ಕೊಳಂಗಿಲ್ಲ. ನಾ ಆಮೇಲೆ ಹೇಳ್ತೀನಿ. ಹಲೋ, ಒಂದ್ ನಿಮಿಷ, ಏ ಎಮ್ ಡಿ ಅವ್ರು ಮಾತಾಡ್ತೀನಿ ಅದ್ರಪ್ಪ, ನಿಮ್ ಸಲುವಾಗಿಯಪ್ಪ ಮರೆ. ಹಲೋ, ಈಗ ಈಗ ಈ ಕನ್ಸಲ್ಟೆನ್ಸಿ ಕೊಟ್ಟು ನೀವು ಇದೇನೋ ಆರ್ಡರ್ ಮಾಡಿದ್ದೀರಲ್ಲ, ಇದು ಎಷ್ಟು ದಿವಸನಾಗ ಇದು ಮುಗಿಸ್ತೀರಿ ಇದನ್ನ? ಹಾ ಆಯ್ತು. ಹ್ಮ್ ಅದು ಹಿಂದೆ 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 ಮಾಡಿದಾರಂತಲ್ರಿ, ಹಿಂದೆ ಮಾಡಿದಾರಂತಲ್ಲ ಡಿ ಪಿ ಆರ್ ಇಲ್ಲ? ಸೊ ಮನೆ ಇಲ್ಲ ಇಲ್ಲನಾ? ಇಲ್ಲ ಇಲ್ಲ ಬೇಡನಾ? ಹಾಂ, okay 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 ಇಲ್ಲೇ ಇದ್ರಲ್ಲ. ಹಾಂ, ಓಕೆ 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 ಓಕೆ. ಅಂದ್ರೆ ನಾನು ಇಷ್ಟೇ ಹೇಳ್ಬೇಕು ನೋಡಿ ಮೋಹನ್ ರಾಜ್, ನಾವು ಒಮ್ಮೆ ಕಮಿಟ್ಮೆಂಟ್ ಮಾಡಿದ್ರೆ ನಾವು ಅದು ಫೈನಲ್. ಅದು ನಾನು ಕಮಿಟ್ ಮಾಡ್ಬೇಕೀಗ. ನೀವು ಮುಂದೆ ಇದನ್ನ ಡಿ ಪಿ ಆರ್ ಎಷ್ಟು ದಿವಸನಾಗ ಆಗ್ತದೆ, ಅದು ರೈತರನ್ನ ಕನ್ಸಲ್ಟ್ ಮಾಡ್ಕೊಂಡು ಎಷ್ಟು ದಿವಸ ಮುಗೀತದ, ಯಾವಾಗ ಟೆಂಡರ್ ಕರಿತೀವಿ ನಾವು, ಅದನ್ನು ಬೇಕಿಷ್ಟೇ. ಅದು ಎಷ್ಟು ಟೂ ಹಂಡ್ರೆಡ್ ಕ್ರೋಸ್ ಆಗ್ತದ ವ್ಯಾಲ್ಯೂಯೇಷನ್? ಅದು one thirty crores, one thirty two crores ಆಗುತ್ತಾ?
One thirty two one thirty two.
ಓಕೆ, ದೊಡ್ಡ ವಿಷಯ ಅಲ್ಲ ಅದು. ಏನ್ರಿ at one thirty two hundred whatever it is, ಏನು ರೇಟ್ ಆಗ್ತದೆ ಆಗ್ತದೆ ಆ್ಯಕ್ಚುಲಿ. ಹಾಂ ಹ್ಞೂ ರೀ. ಅಂದ್ರೆ ಅವ್ರಿಗೆ ಹೇಳ್ಬೇಕಲ್ಲ ನಾನೀಗ.
ಹ್ಮ್ ಕರೆಕ್ಟ್ ಕರೆಕ್ಟ್. ಆದ್ರೆ ಎಷ್ಟು ದಿವಸ ಆಗ್ತದೆ ಇದು ಅಂದ್ರೆ ಅಂತ ನಾವು ಟೆಂಡರ್ ಕರೀದು ಯಾವಾಗ ಆಗ್ತದೆ? ಡಿ ಪಿ ಆರ್ ಕಂಪ್ಲೀಟ್ ಆಗಿ ಟೆಂಡರ್ ಕರೀದು ಎಷ್ಟು ದಿವಸ ಆಗ್ತದೆ? ಹ್ಮ್ ಹ್ಮ್ I know not a big issue, ಅದು ಗೊತ್ತೈತೆ ಅದಕ್ಕೆ. ಆದ್ರೆ ಅವ್ರಿಗೆ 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 ಅದೇ ಬಿಗ್ ಇಶ್ಯೂ ಇರ್ತದ. ಹಾಂ ಏನ್ರಿ ಅಂದ್ರೆ ಎಷ್ಟು ದಿವಸ ಅಂತ ಅಂದ್ರೆ ಏನ್ರ ನಾನು ಹಾಂ ಹಾಂ ಹ್ಮ್ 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 okay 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 right.
One one month one month ಈಗ
ಈಗ ನೀವು ಅಲ್ಲಿ ಏನದ ಅಂತ ಹೇಳ್ತೀನಿ ಕೇಳಿ, ನಾನು ಮಾತಾಡಿದೆ ಅಲ್ಲ, ಮೋಹನ್ ರಾಜ್ ಮಾತಾಡಿದೆ ನಾನು. ಅವ್ರೇನ್ ಹೇಳ್ತಾರೆ, ಈಗ ರೈತರು ಕೂಡ ಕನ್ಸಲ್ಟ್ ಮಾಡ್ಕೊಂಡು ನೀವು ಡಿ ಪಿ ಆರ್ ಮಾಡ್ಬೇಕಾಗ್ತದೆ.
ಅಂದ್ರೆ ಹಿಸ್ಸಾ ವೈಸ್ ಎಲ್ಲರಿಗೆ.
ಆ ಹೋಗಿ ಎಲ್ಲಾನು ಹೋಗಿ ಕನ್ಸಲ್ಟ್ ಮಾಡ್ಕೋಬೇಕಾಗ್ತದ. ಸೊ ಅವರು ವಿದಿನ್ ತ್ರೀ ಮ್ಯಾಕ್ಸಿಮಮ್ ಅಂದ್ರೆ ರೈತರ ಫೀಡ್ ಹಂಗೆ ಇದ್ರ ಡಿ ಪಿ ಆರ್ ಅಲ್ಲೇ ಕುತ್ಕೊಂಡು ನೀವು ಆಫೀಸ್ನಾಗ ಕುತ್ಕೊಂಡು ಹೊಡಿತಿದ್ರಿ ಗಾಡಿ, ಈಗ ಫ್ರೀ ಮಾಡ್ಬೇಕಾಗ್ತದೆ ನೀವು.
ಇಲ್ಲ, ಫೀಲ್ಡ್ ಮಾಡು.
ಅದಕ್ಕೆ ಏನು ಮೂರು ತಿಂಗಳು ಟೈಮ್ ಅವ್ರು ಹೇಳ್ತಾರೆ. ನೀವು ನಾಲ್ಕೈದು ತಿಂಗಳಿಗೆ ಸರ್ ನೀವು ಅದನ್ನ ಅನುಮೋದನೆ ಕೊಡಿಸ್ಬಿಡ್ರಿ. ನಾನಂದ್ರೆ ವಿದಿನ್ ಐದು ಐದು ತಿಂಗಳ ಆರು ತಿಂಗಳ ಒಳಗೊಳಗೆ ಇದನ್ನ ಟೆಂಡರ್ ಮಾಡಿ ನಿಮ್ಮ ಕೆಲಸ ಪ್ರಾರಂಭ ಮಾಡ್ತೀವಿ. ಮತ್ತು ಅದನ್ನು ದೊಡ್ಡ ಕೆಲಸ ಅಲ್ಲ, ಒಂದು ಮೂರು ತಿಂಗಳ ಮುಗೀತದೆ ಕೆಲಸ. ಇದನ್ನು ಎಫ್ ಐ ಸಿ ಮುಗೀತದೆ, ಆರು ತಿಂಗಳು ಬೇಕು ಮ್ಯಾಕ್ಸಿಮಮ್.
ನಮ್ಮ ಎಕ್ಸಾಮೇ ಆರು ತಿಂಗಳು ಕೊಟ್ಟಿರ್ತಾರೆ.
ಇದೆಲ್ಲನೂ ಕೂಡ ಸಿಕ್ಸ್ ಮಂತ್ಸ್ನಾಗ ಎಲ್ಲ ಮುಗಿದೋಗ್ತೈತೆ. ಅಂದ್ರೆ ಇದು ನಿಮ್ಮನ್ನ ರೈತರು ರೈತರ ಹತ್ರ ಬಂದು ನಿಮ್ಮನ್ನ ಎಫ್ ಐ ಸಿ ಎಲ್ಲಾನು ಇದು ಮಾಡ್ಬೇಕಾಗ್ತದೆ. ಹಿಂಗ ತಾಂತ್ರಿಕ ಸಮಸ್ಯೆಗಳಿರ್ತಾವೆ. ಕುಲಕರ್ಣಿ ಅವ್ರ ಜೊತೆ ನಾನು ಹೇಳ್ಬಿಟ್ರೆ ಅದು ಸುಳ್ಳು ಹೇಳುವಂಥದ್ದು ಆಗ್ತದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಭರವಸೆ ಕೊಡ್ತಾ ಇದ್ದೀನಿ, ಇವತ್ತು ಮಾತು ಕೊಡ್ತಾ ಇದ್ದೀನಿ. ಇವತ್ತು ಮೂರು ತಿಂಗಳ ಟೆಂಡರ್ ಪ್ರೊಸೆಸ್ ಅದನ್ನ ನಿಮ್ಗೆ ಕನ್ಸಲ್ಟ್ ಮಾಡಿ ಅದನ್ನ ಮುಗಿಸ್ತಾರೆ. ನಾಲ್ಕನೇ ತಿಂಗಳು ಇವತ್ತು ದಿವಸ ನಾನು ಅದನ್ನ ಅನುಮೋದನೆ ತರಿಸ್ಕೊಡ್ತೀನಿ. ಐದನೇ ತಿಂಗಳು ಆರು ತಿಂಗಳು ಟೆಂಡರ್ ಮಾಡಿಸಿ ಮೂರು ತಿಂಗಳಾಗ ಅದನ್ನು ಮುಗಿಸ್ಕೊಡ್ತೀನಿ. ಇದು ಪ್ರಾಮಾಣಿಕವಾದಂಥದ್ದು, ಸತ್ಯವಾದಂಥ ಮಾತು. ಇದನ್ನು ಬಿಟ್ಟು ಇದನ್ನು ಬಿಟ್ಟು ನಾನೇನಾದ್ರೂ ಹೇಳಿದ್ರ ಅದು ಸುಳ್ಳು ಹೇಳ್ದಂಗೆ ಆಗ್ತದೆ. ಸುಮ್ಮನೆ ನಾನು ಎರಡ್ನೂರು ಕೋಟಿ ರೂಪಾಯಿ ಗಂಟ ತಂದಿಲ್ಲಿ ಇಡ್ತೀನಿ, ಅದೆಲ್ಲ ಬೋಗಸ್ ಮಾತ. ನಾ ಬೋಗಸ್ ಮಾತಾಡೋಂತ ನನಗೆ ಅವಶ್ಯಕತೆ ಇಲ್ಲ. ಅದಕ್ಕೆ ಹೇಳ್ತೇನೆ, ನಾನು ಬಹಳ ಪ್ರಾಮಾಣಿಕ ಒಂದು ಹೇಳ್ತೇನೆ. ಮತ್ತು ನನ್ನ ಬಗ್ಗೆ ಅವ್ರಿಗೂ ಕೂಡ ಕುಲಕರ್ಣಿ ಅವ್ರಿಗೆ ಗೊತ್ತು ಗೊತ್ತದ, ನಾವೇನು ಹೇಳಿದ್ರೆ ಒಂದೇನ್ರ ಹೇಳ್ತೀವಿ ಅಂದ್ರೆ ಅದನ್ನ ಮಾಡ್ತೀವಿ. ಯಾವತ್ತೂ ನಾವು ಬಿಡಂಗ. ಅದೇನು ಹಠ ಮಾಡಿ ಏನಾರು ಇರಲಿ, ತಲೆ ಕೆಳಗಾಗ್ಲಿ ಕಾಲ್ ಮೇಲಾಗ್ಲಿ ನಾವು ಮಾಡೋದಂದ್ರೆ ಮಾಡೇ ಮಾಡ್ತೀನಿ. ಆದ್ರೆ ಯಾವ್ದು ಮಾತು ಬೇಕಾಗಿಲ್ಲ.
ಬೂದಿಹಾಳ ಯೋಜನೆ ಎಫ್ I F I ಸಿಗಳು ಬಗಲಗಾಲಿಗಳು ಆಗಬೇಕು ಅಂತ ಹೇಳಿ ಅವರ ಹೋರಾಟ ಇದೆ.
ಒಂಬತ್ತು ದಿನದಿಂದ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಪೀರಾಪುರ್ ಬೂದಿಹಾಳ ಯೋಜನೆ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳ ಅಂದು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು, ಈಗಿನ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರು ಬಜೆಟ್ನಲ್ಲಿ ದಿವಸ ಇದನ್ನ ಘೋಷಣೆಯನ್ನು ಮಾಡಿದ್ದೀವಿ. ಮುಂದೆ ಎರಡ್ ಸಾವಿರದ ಹದಿನೇಳು ಹದಿನಾರು ಹದಿನೇಳರಲ್ಲಿ ಇದನ್ನ ನಾವು ಡಿ ಪಿ ಆರ್ ಅನ್ನು ಮಾಡಿ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಎಂಟುನೂರ ಐವತ್ತು ಕೋಟಿ ರೂಪಾಯಿಗೆ ಇದನ್ನ ನಾನೇ ಪ್ರಾರಂಭ ಮಾಡಿದ್ದು. ಇದಕ್ಕೆ ಈ ಕೂಸನ್ನ ಹುಟ್ಟು ಹಾಕಿದ್ದು ನಾವೇ. ಮುಖ್ಯವಾಗಿ ಇಲ್ಲಿ ವಾಟರ್ ಅಲೋಕೇಶನ್ ಸಮಸ್ಯೆ ಇತ್ತು. ಆ ವಾಟರ್ ಅಲೋಕೇಶನ್ ಸಮಸ್ಯೆ ಬಹಳ ಇದರಿಂದ ನಾವು ಸೇವಿಂಗ್ಸು, ಆಮೇಲೆ ನಮ್ಮ ಇನ್ನುಳಿದ ನಮ್ಮ ಏನು ಬೇಸಿನ್ನಾಗ ಉಳಿದಂತದ್ದು. ಈಗ ಉದಾಹರಣೆಗಾಗಿ ನಾವು ನಮ್ಮ ಅಂದು ನಿಮ್ಮ ಯಾವ ಬೇಸಿನ್ಸ್ ಅದು ತುಕ್ಚಿ ಬಬಲೇಶ್ವರ ಇದು ಮಾಡಿದೇವಲ್ಲ,
ಎಲ್ಲ ನನ್ನ ರೈತ ಬಾಂಧವರು ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ಹೋಗ್ಬೇಕು.
ಬಳಸಿ ಇದನ್ನು ಸಹ ನಾವು ಇದನ್ನ ನೀರನ್ನ ಕೊಟ್ಟು ಇದು ಮಾಡಿದಂತದ್ದು. ಕೆಲವು ಕಡೆ ನಡು ಇದು ಸ್ವಲ್ಪ ವಿಳಂಬ ಆಯ್ತು. ಆ ವಿಳಂಬ ಆಗ್ಲಿಕ್ಕೆ ಕಾರಣ ನಾ ಹೇಳಕ್ ಹೋದ್ರೆ ಮತ್ತೆ ಅದ್ರ ರಾಜಕೀಯ ಆಗ್ತದ ಏನ್ರಿ? ಅದು ರಾಜಕೀಯ ಯಾಕಂದ್ರೆ ರಾಜಕೀಯ ಮಾಡಕ್ ಬಯಸೋದಲ್ಲ. ಈಗ ಹೇಳಿದ್ದೇನೆ ಅವ್ರಿಗೆ, ಈ ಕೂಸು ನಮ್ಮ ಸಿದ್ದರಾಮಯ್ಯನವರು MBPatil ಕೂಸು, ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಸು, ನಾವು ಪ್ರಾರಂಭ ಮಾಡಿದ್ದು. ಇದನ್ನ ಹಿಂದೆ ಸರ್ಕಾರದಾಗ ಇವೇನು ಯಾಕೆ ನಿಂತಿತ್ತಂದ್ರೆ ಈಗ ಸುಮಾರು ಬಹಳಷ್ಟು ಕೆಲಸಗಳನ್ನ ಟೆಂಡರ್ ಬಿಲ್ ಪೆಂಡಿಂಗ್ ಇಟ್ಟು ಹೋಗಿದ್ದಾರೆ, ಟೆಂಡರ್ ಕೊರ್ದು ಅದಕ್ಕೆ ಹಣ ಇಟ್ಟಲಾರ್ದೆ ಹೋಗಿದಾರ. ಹಿಂಗಾಗಿ ಬ್ಲಾಂಕೆಟ್ ಆಗಿ ಎಲ್ಲಾನು ಸಾಮೂಹಿಕವಾಗಿ ಇದು ಮಾಡಿದಾಗ ಅದು ಉಳಿದಿತ್ತು. ಈಗ ಇದು ಪೈಪ್ಲೈನ್ ಮಧ್ಯಪ್ರದೇಶ ಮಾಡೆಲ್ ಮೇಲೆ ಮೂರು ಕಡೆ, ನಮ್ದೊಂದು ತಿಡಗುಂದಿ ಅಕ್ವಾಡಕ್ಟ್ ಟೇಲೆಂಡು ಮತ್ತು ನಮ್ಮ ಅರಕೇರಿ ಮತ್ತು ಇದು ಮೂರು ಮಧ್ಯಪ್ರದೇಶ ಮಾಡೆಲ್ ಇದು ಮಾಡಿದ್ವಿ. ಅದು ಕೂಡ ನಾನೇ ಟೀಮ್ ಟೀಮ್ ಕಳಿಸಿ ಮಧ್ಯಪ್ರದೇಶ ಇದು ಮಾಡಿದ್ದು. ಅಂದ್ರೆ ಒಂದೊಂದು ಬ್ಲಾಕಿಗೆ ಇಪ್ಪತ್ತು ಇಪ್ಪತ್ತೈದು ಹೆಕ್ಟರ್ಸ್ಗೆ ಒಂದೊಂದು ಬ್ಲಾಕಿಗೆ ಅದು ನೀರು ಒಯ್ದು ಅಲ್ಲಿ ಬಿಡ್ತೀವಿ. ತದನಂತರ ಅಲ್ಲಿಂದ ನೀರು ರೈತರು ಉಪಯೋಗಿಸಬೇಕಾಗ್ತದೆ. ಈಗ ಡಿ ಪಿ ಆರ್ ಮಾಡ್ಲಿಕ್ಕೆ ಇವತ್ತೊಂದು ಆದೇಶ ಕೊಟ್ಟಿದೆ. ಅದನ್ನ ಪ್ರತಿ ರೈತರ ಕಡೆ ಹೋಗ್ಬೇಕಾಗ್ತದೆ, ಆ ಬ್ಲಾಕ್ನಾಗ ಹೋಗಿ ಇವತ್ತೊಂದು ದಿವಸ ಅದನ್ನ ಇದು ಮಾಡ್ಬೇಕಾಗ್ತದೆ. ಮತ್ತು ಆ ಮಾಡಿಸಿ ಅದನ್ನ ಮಾಡ್ಬೇಕಾದ್ರೆ ಮೂರು ತಿಂಗಳ ಸಮಯ ತಗೋತದೆ. ನಾಲ್ಕನೇ ತಿಂಗಳಿಗೆ ನಾನು ಅದನ್ನ ಅಪ್ರೂವಲ್ ಕೊಡ್ತೀನಿ. ನೂರ ಮೂವತ್ತು ಕೋಟಿ ಆಗ್ಬೋದು, ನೂರ ಐವತ್ತು ಕೋಟಿ ಆಗ್ಬೋದು. ಅಪ್ರೂವಲ್ ಕಳಿಸಿ ಟೆಂಡರ್ ಕರೆದು ಇದನ್ನ ಒಂಬತ್ತು ತಿಂಗಳ ಒಳಗೆ ಇದನ್ನ ಮುಗಿಸ್ಕೊಡುವಂತ ಕೆಲಸನ ಮಾಡ್ತೀವಿ.
Vijayapur ಸಂಪುಟ ಸಭೆಯಲ್ಲಿ ಅನುಮೋದನೆ ಅಂತ Vijayapur ಸ
ಆಮೇಲೆ ಅವಶ್ಯ ಅವ್ರಿಗೆ ನಮ್ಮ ರೈತರಿಗೆ ಸಮಾಧಾನ ಆಗ್ಲಿಕ್ಕೆ ನಾಳೆ ಸೆಪ್ಟೆಂಬರ್ ಏನದು ಆಗ್ತದೆ, ಕ್ಯಾಬಿನೆಟ್ ಆಗ್ತದಲ್ಲ, ಕ್ಯಾಬಿನೆಟ್ ನಲ್ಲಿ ಕ್ಯಾಬಿನೆಟ್ ಕೂಡ ಅದನ್ನ ಘೋಷಣೆ ಮಾಡ್ತೀವಿ.
ಹ್ಮ್.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.